ನಾಲ್ಕನೇ ತರಗತಿ ಗಣಿತ ವಿಷಯದ ಅಧ್ಯಾಯ 14 ಕಾಲ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 14.3 ನೋಡೋಣ. ಇವುಗಳನ್ನ ಕೆಲವು ಸೆಕೆಂಡ್ಗಳಲ್ಲಿ ಮಾಡಬಹುದು. ಕಣ್ಣು ರೆಪ್ಪೆ ಮಿಟುಕಿಸುವುದು 2 ಸೆಕೆಂಡ್, ಇದು 2 ಸೆಕೆಂಡ್. ಈ ತರ ಬೇರೆ ಎಕ್ಸಾಂಪಲ್ ಕೊಡ್ರಿ ಅಂತ ಹೇಳ್ಯಾರ ಸೆಕೆಂಡ್ಗಳಲ್ಲಿ ಮಾಡೋದಕ್ಕ. ಸೆಕೆಂಡ್, 2 ಸೆಕೆಂಡು. ನೆಕ್ಸ್ಟ್ ಇದೇ ತರ ಬೇರೆದು ಉಸಿರಾಟ. ಉಸಿರಾಟ, ಉಚ್ಛ್ವಾಸ ನಿಶ್ವಾಸ ತಗೊಳಕ್ ನಾವು ಉಚ್ಛ್ವಾಸ ಒಂದು 4 ಸೆಕೆಂಡ್. ಅದೇ ತರ ಬೇರೆ ಹೇಳೋದಾದ್ರ ನಾಡಿ ಮಿಡಿತ, ನಾಡಿ ಮಿಡಿತ ಇದು ಸೆಕೆಂಡ್ಗಳಲ್ಲಿ ಆಗತ್ತೆ. ನಾಡಿ ಮಿಡಿತ. ಇವುಗಳನ್ನ ನಿಮಿಷಗಳಲ್ಲಿ ಮಾಡುತ್ತೇವೆ. ಹಾಲನ್ನ ಕಾಯಿಸುವುದು, ಉರಿ ಜಾಸ್ತಿ ಇದ್ರ ಬೇಗ ಕಾಯುತ್ತ, ಕಡಿಮೆ ಇದ್ರ ಸ್ವಲ್ಪ ನಿಧಾನವಾಗಿ ಕಾಯುತ್ತ. 10 ನಿಮಿಷ ಅಂತ ಇಟ್ಕೊಳ್ರಿ, 10 ನಿಮಿಷ, 10 ನಿಮಿಷ. ಅದೇ ರೀತಿಯಾಗಿ ಸ್ನಾನಕ್ಕೆ ನೀರು ಕಾಯಿಸುವುದು, ನೀರು ಕಾಯಿಸುವುದು ಒಂದು 15 ನಿಮಿಷ. ಊಟಕ್ಕೆ ಅನ್ನ ಮಾಡ್ಬೇಕಂದ್ರ ಅದಕ್ಕೊಂದು 20 ನಿಮಿಷ. ಅನ್ನ ಮಾಡಲು 20 ನಿಮಿಷ.
ನೆಕ್ಸ್ಟ್ ಇವುಗಳನ್ನ ಗಂಟೆಗಳ ಅವಧಿಯಲ್ಲಿ ಮಾಡುತ್ತೇವೆ. ಶಾಲಾ ವಾರ್ಷಿಕೋತ್ಸವ ಆಚರಣೆ, ಸ್ಕೂಲ್ ದೊಡ್ಡದಿಂದ್ರ 2-3 ದಿನಗಟ್ಲೆ ಮಾಡ್ತಾರ. ಅಂದ್ರೆ ಗಂಟೆಗಳಲ್ಲಿ ಅಂತ ಹೇಳ್ಬೇಕಂದ್ರ ಒಂದ್ ದಿನಕ್ಕ ಆಲ್ಮೋಸ್ಟ್ 8ರಿಂದ 10 ಗಂಟೆ, 8 ಗಂಟೆ ಅಂತ ಹಿಡಿಯೋಣ, 8 ಗಂಟೆ. ನೆಕ್ಸ್ಟ್ ನಾವು ಪ್ರತಿಭಾ ಕಾರಂಜಿ ಅಂತ ಮಾಡ್ತೀವಿ. ಪ್ರತಿಭಾ ಕಾರಂಜಿ, ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಒಂದ್ 6 ಗಂಟೆ ನಡೆಯುತ್ತೆ. ನೆಕ್ಸ್ಟ್ ರಾಷ್ಟ್ರೀಯ ಹಬ್ಬ ಆಚರಣೆ, ರಾಷ್ಟ್ರೀಯ ಹಬ್ಬಗಳ ಆಚರಣೆ, ರಾಷ್ಟ್ರೀಯ ಹಬ್ಬಗಳ ಆಚರಣೆ 4ರಿಂದ 6 ತಾಸು ನಡೆಯುತ್ತ, 4 ಗಂಟೆ. ಇವುಗಳಿಗೆ ದಿನಗಳೇ ಬೇಕು. ರಸ್ತೆಗೆ ಡಾಂಬರ್ ಹಾಕಲು ರಸ್ತೆ ದೊಡ್ಡದಿತ್ತಂದ್ರ ತಿಂಗಳಾನು ಬೇಕು. ಈಗ ನಾವು ಹಳ್ಳಿ ಕಡೆ ನೋಡೋದಾದ್ರೆ ಅಲ್ಲಿ ರಸ್ತೆ ಚಿಕ್ಕದಾಗಿರುತ್ತ, ಸುಮಾರು ಇವಾಗ ಬೇಗ ಮಾಡ್ತಾರ ಅಂದ್ರು ಸುಮಾರು 15 ದಿನ ಅಂತ ಹೇಳಿ, 15 ದಿನಗಳು. ಇದೇ ತರ ಮತ್ ಬೇರೆ ನೋಡೋದಾದ್ರ ಶಾಲಾ ಆವರಣ ಸ್ವಚ್ಛಗೊಳಿಸಲು, ಶಾಲಾ ಆವರಣ ಸ್ವಚ್ಛಗೊಳಿಸಲು ಸೊ ನಮ್ಗ ಒಂದು ದಿನ ಬೇಕಾಗುತ್ತ. ಎಲ್ಲ ಕ್ಲೀನ್ ಮಾಡ್ಬೇಕಂದ್ರೆ ಒಂದು ದಿನ ಸಾಕು.
ಮತ್ತ ಊರಿನ ಸ್ವಚ್ಛತೆ, ಊರಿನ ಚರಂಡಿ ಸ್ವಚ್ಛತೆ, ಚರಂಡಿ ಸ್ವಚ್ಛತೆ ಇವರು ಸ್ವಚ್ಛಗೊಳಿಸುವಿಕೆ. ಇದನ್ನೊಂದು 20 ದಿವಸ ಗಟ್ಟಲೆ ಮಾಡ್ತಾರ, ಒಂದೊಂದು ಬೀದಿಗೆ ಒಂದೊಂದ್ ದಿನ ಅಂತ 20 ದಿನ. ಇವುಗಳಿಗೆ ತಿಂಗಳುಗಳೇ ಬೇಕು. ನೋಡ್ರಿ, ಒಂದು ಕಾಲದಿಂದ ಇನ್ನೊಂದು ಕಾಲ ಬದಲಾಗಲು, ಅಂದರೆ ಬೇಸಿಗೆ ಕಾಲದ ನಂತರ ಮಳೆಗಾಲ ಬರಲು 4 ತಿಂಗಳು ಬೇಕು. 4 ತಿಂಗಳು. ನೆಕ್ಸ್ಟ್ ಈ ತಿಂಗಳು ಬೇಕಾಗದೆ ಅದಕ್ಕೆ ಮತ್ತ ಮುಂಗಾರು ಬೆಳೆ ಬೆಳೆಯಲು, ಮುಂಗಾರು ಬೆಳೆಗೆ ಒಂದ್ 6 ತಿಂಗಳು ಬೇಕು. ನೆಕ್ಸ್ಟ್ ಹಿಂಗಾರು ಬೆಳೆ ಬೆಳೆಯಲು 6 ತಿಂಗಳು, ಹಿಂಗಾರು ಬೆಳೆ ಬೆಳೆಯಲು 6 ತಿಂಗಳು ಬೇಕು. ನೋಡ್ರಿ, ಈಗ ಇದನ್ನ ಅಭ್ಯಾಸ 14.3. ಒಂದು, ಸರಿಯಾದದ್ದನ್ನ ಗುರುತಿಸು. ನಿನ್ನ ಒಂದನೇದ್ದು, ನಿನ್ನ ಸ್ನೇಹಿತರೊಡನೆ ನೀನು ಆಟವಾಡಲು ತೆಗೆದುಕೊಳ್ಳುವ ಸಮಯ ಒಂದು ನಿಮಿಷನ ಅಥವಾ ಗಂಟೆನ? ನಿಮಿಷದೊಳಗ ಅಥವಾ ಗಂಟೆಯೊಳಗ ಅಂತ ಹೇಳಿದ್ರ ಚಿಕ್ಕ ಮಕ್ಕಳೆಲ್ಲ ಗಂಟೆಯೊಳಗ ಅಥವಾ ಅಂತಾರ, ಅದಕ್ಕ ಗಂಟೆ, 1 ಗಂಟೆ. ಪ್ರಾರ್ಥನೆ ಮಾಡಲು ತೆಗೆದುಕೊಳ್ಳುವ ಸಮಯ ನಾವು 10ರಿಂದ 15 ನಿಮಿಷ ಪ್ರೇಯರ್ ಮಾಡ್ತೀವಿ, 10 ನಿಮಿಷ. ಬೆಳಗಿನ ಉಪಹಾರ ಸೇವಿಸಲು ತೆಗೆದುಕೊಳ್ಳುವ ಸಮಯ, ಚಿಕ್ಕ ಮಕ್ಕಳು ಏನ್ ಮಾಡಿದ್ರು ಊಟನ ಮಾಡಂಗಿಲ್ಲ, ಆದ್ರೂ ಗಂಟೆನ ಬೇಕಾಗತ್ತ. ಸಾಮಾನ್ಯವಾಗಿ ನಾವು ಅರ್ಧ ಗಂಟೆ ಅಂತ ಹೇಳೋದಕ್ಕಿಂತ 30 ನಿಮಿಷ, ನಿಮಿಷದೊಳಗೆ ಮಾಡ್ಬೋದು, 30 ನಿಮಿಷ. ಮನೆ ಕಟ್ಟಲು ತೆಗೆದುಕೊಳ್ಳುವ ಅವಧಿ ದಿನಗಳು, ತಿಂಗಳು. ಮನೆ ಕಟ್ಬೇಕಂದ್ರ ಹಿರಿಯರ್ ಹೇಳೋದಕ್ಕ ಹೇಳಿದ್ದು, ಮನೆ ಕಟ್ ನೋಡು ಮದುವೆ ಮಾಡಿ ನೋಡು ಅಂದ್ರ ತಿಂಗಳು ಏನು ವರ್ಷನ ಬೇಕಾಗತ್ತ. ಆದ್ರೂ ತಿಂಗಳು ಒಂದ್ 6ರಿಂದ 9 10 ತಿಂಗಳು ಇಲ್ಲ 12 ತಿಂಗಳು ಬೇಕಾಗತ್ತ. ನಾವು ಒಂದ್ 6 ತಿಂಗಳು ಅಂತ ಬರೆಯೋಣ, 6 ತಿಂಗಳು.
ನೆಕ್ಸ್ಟ್ ಎರಡನೇದು ನೋಡಿ, ನೀನು ದಿನನಿತ್ಯ ಮಾಡುವ 4 ಕೆಲಸಗಳನ್ನ ಹಾಗೂ ಅವು ತೆಗೆದುಕೊಳ್ಳುವ ಸಮಯವನ್ನ ಬರೆ. ಹಲ್ಲು ಉಜ್ಜುವುದು, ಹಲ್ಲು ಉಜ್ಜಲು 10 ನಿಮಿಷ ಬೇಕು, 10 ನಿಮಿಷ. ನೆಕ್ಸ್ಟ್ ಸ್ನಾನ ಮಾಡಲು ಒಂದು ಅರ್ಧ ಗಂಟೆ 30 ನಿಮಿಷ. ಪೂಜೆ ಮಾಡಲು 30 ನಿಮಿಷ. ಓದಲು, ಮುಖ್ಯವಾಗಿ ಓದಲು, ಓದ್ಬೇಕು ವಿದ್ಯಾರ್ಥಿಗಳು. ಓದಲು ಚಿಕ್ಕ ಮಕ್ಕಳು ಒಂದ್ 4 ಅವರ್ ಓದಿದ್ರೆ ಸಾಕಾಗುತ್ತಾ? 4 ಗಂಟೆ. 4 ಗಂಟೆ ಏನಾರ ಓದ್ರಿ. ಮನೆಯೊಳಗೆ ಎಲ್ಲಿ ಕಾನ್ವೆಂಟ್ಗೆ ಹೋಗ್ತಿದ್ರ ಹೊರಗಡೆ ಏನೋ ಬಿಡಲ್ಲ, ಜಾಸ್ತಿನ ಆಗುತ್ತದು. ಜಾಸ್ತಿ ಓದಿದ್ರು ಏನ್ ತೊಂದ್ರೆ ಇಲ್ಲ. ನಾವು 4 ಗಂಟೆ, ಬೆಳಗ್ಗೆ 2 ಗಂಟೆ, ಸಾಯಂಕಾಲ 2 ಗಂಟೆ ಅಂತಂದ್ರೆ ಆಗುತ್ತೆ. 2, ನಿಖರವಾಗಿ ಸಮಯ ಹೇಳಬಹುದಾದ 2 ಚಟುವಟಿಕೆಗಳನ್ನ ಪಟ್ಟಿ ಮಾಡು. ಶಾಲಾ ಸಮಯ ಸಾಮಾನ್ಯವಾಗಿ ಸೋಮವಾರದಿಂದ ಶುಕ್ರವಾರದವರೆಗೆ ಶಾಲಾ ಸಮಯ 9:30ಕ್ಕ, ಬೆಳಗ್ಗೆ 9:30ಕ್ಕ ಪ್ರಾರಂಭ ಆದ್ರ ಸಾಯಂಕಾಲ 4:30ಕ್ಕೆ ಬಿಡುತ್ತೆ. ಇದು ಶಾಲಾ ಸಮಯ. ಇನ್ನು ಇದೇ ರೀತಿಯಾಗಿ ಎರಡನೇ ಚಟುವಟಿಕೆ ನೋಡೋದಾದ್ರ ಆಕಾಶವಾಣಿ ನ್ಯೂಸ್, ಆಕಾಶವಾಣಿ ಆಕಾಶವಾಣಿ ಅಥವಾ ದೂರದರ್ಶನ ನ್ಯೂಸ್ ಬರುತ್ತಲ್ಲ, ಅರ್ಧ ಗಂಟೆ ಫಿಕ್ಸ್ ಬರುತ್ತದು. ಆಕಾಶವಾಣಿ ಒಳಗ 15 ನಿಮಿಷ ಬರುತ್ತ, 15 ನಿಮಿಷ. ದೂರದರ್ಶನ ಚಂದನದೊಳಗ ಅರ್ಧ ಗಂಟೆ ಬರುತ್ತೆ. ಈ ತರ ನಿಖರವಾದ ಸಮಯದೊಳಗೆ ನಡೆಯುತ್ತೆ. ಇದಿಷ್ಟು ಅಭ್ಯಾಸ 14.3. ಮುಂದಿನ ಅಭ್ಯಾಸವನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ.